ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ಇವತ್ತು ಬಂದಿರೋ ಉದ್ದೇಶ ಅಷ್ಟೇ, ನಾಡ ಹಬ್ಬ, ನಾಡ ಹಬ್ಬ, ನಾಡ ಹಬ್ಬ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರ ಹಬ್ಬ ಇದು, ನಾಡ ಹಬ್ಬ ಅಂಥೇಳಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಯಾಕೆ ನಾವೇ ಮತ ಕೊಟ್ಟು ಅವ್ರನ್ನ ಕಳಿಸಿದೀವಲ್ಲ, ಅವ್ರು ಹೇಳಿದ್ದಾರೆ ನಾಡ ಹಬ್ಬ ಇದು. ಈ ನಾಡ ಹಬ್ಬದಲ್ಲಿ ಅಲ್ಲಿ ಒಂದು ಚಾಮುಂಡೇಶ್ವರಿ ತಾಯಿಯ ಒಂದು ಪದ್ಧತಿ ಏನಂದರೆ, ತಾಯಿಗೆ ಮೊದಲು ಮೂರ್ತಿಗೆ, ತಾಯಿ ಮೂರ್ತಿಗೆ ಪವಿತ್ರವಾದ ಗಂಗಾ ಜಲನ ಏರಿಸ್ಬೇಕು, ಆಮೇಲೆ ಕುಂಕುಮ ಹಚ್ಚಬೇಕು, ಆಮೇಲೆ ಅರಿಶಿನ ಹಚ್ಚಬೇಕು. ಆ ತಾಯಿಗೆ ಬಿಲ್ವ ಪತ್ರೆ ಇಲ್ವಾ ಗರಿಕೆ ಇನ್ನೊಂದು ಮತ್ತೊಂದು ಹಾಕಬೇಕು, ಆಮೇಲೆ ಪುಷ್ಪಾರ್ಚನೆ ಮಾಡಬೇಕು, ಆ ತಾಯಿಗೆ ಮಂತ್ರಘೋಷಣೆ ಮಾಡಬೇಕು. ಇದು ಪದ್ಧತಿ. ಈ ಪದ್ಧತಿಯನ್ನೇ ನಂಬದಕ್ಕಂಥ, ಈ ಪದ್ಧತಿಯೇ ತಪ್ಪು ಅಂತ ಹೇಳುವಂತಹ, ಈ ಪದ್ಧತಿಯೇ ಸರಿ ಅಲ್ಲ ಅನ್ನುವಂತಹ ಒಬ್ಬ ಮಹಿಳೆಯನ್ನು ನಮ್ಮ ರಾಜ್ಯ ಸರ್ಕಾರ, ನಾವು ಆಯ್ಕೆ ಮಾಡಿರುವಂಥ ರಾಜ್ಯ ಸರ್ಕಾರ, ನಾವು ಮತ ಕೊಟ್ಟು ಇಷ್ಟಪಟ್ಟು ಆಯ್ಕೆ ಮಾಡಿರುವಂಥ ರಾಜ್ಯ ಸರ್ಕಾರ ಆ ಮಹಿಳೆಯನ್ನು ಆಯ್ಕೆ ಮಾಡಿದೆ. ಆ ಮಹಿಳೆ ಹೇಳ್ತಾರೆ, ನೀವೊಂದು ಭುವನೇಶ್ವರಿ ಅಂತ ಮಾಡ್ತೀರಾ, ಅದಕ್ಕೊಂದು ಕುಂಕುಮ ಹಾಕ್ತೀರಾ, ಅದಕ್ಕೊಂದು ಅರಿಶಿನ ಹಾಕ್ತೀರಾ, ಅರಿಶಿನ ಕುಂಕುಮಕ್ಕೆ ಬೆಲೆ ಇಲ್ಲ ಅಂತ ಹೇಳುವಂಥ ಆ ಒಂದು ಮಹಿಳೆಯನ್ನು ಈ ಒಂದು ಕಾರ್ಯಕ್ರಮಕ್ಕೆ, ದಸರಾ ಕಾರ್ಯಕ್ರಮಕ್ಕೆ, ನಮ್ಮ ಚಾಮುಂಡೇಶ್ವರಿ ತಾಯಿಯ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡ್ತಾರೆ, ಉದ್ಘಾಟನೆಗೆ ಆಹ್ವಾನ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಆಮೇಲೆ ನನಗೇನೆಂದರೆ, ನಾನು ಕೇಳೋದೇನೆಂದರೆ, ನಮ್ಮ ಸನ್ಮಾನ್ಯ, ನಮ್ಮ ರಾಜ್ಯದ ಹೆಮ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳೋದಿಷ್ಟೇ, ತಾವು ಮದುವೆ ಆಗಿದ್ದೀರಾ, ತಮ್ಮ ಮದುವೆಯಲ್ಲಿ ಅರ್ಚಕರು ಅಂಥೇಳಿ ತಮ್ಮ ಧರ್ಮೀಯ ಪೂಜಾರಿಗಳನ್ನ ಕರೆಸಿದ್ರ, ಅಥವಾ ಯಾರಾದ್ರು ಮೌಲಿಗಳನ್ನು ಕರೆಸಿದ್ರ, ಅಥವಾ ಯಾರಾದ್ರು ಚರ್ಚ್ ಫಾದರ್ಗಳನ್ನು ಕರೆಸಿದ್ರ? ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಚಾಮುಂಡಿ ಬೆಟ್ಟ ಏನು ಹಿಂದೂಗಳ ಆಸ್ತಿನ ಅಂತ ಕೇಳ್ತಾರೆ. ತಾವು ತಮ್ಮ ಮದುವೆಗೆ ಯಾವ ಹಿಂದೂ ಅರ್ಚಕರನ್ನ ಕರೆಸಿದ್ರ ಅಥವಾ ಮೌಲ್ಯಗಳನ್ನು ಕರೆಸಿದ್ರ ಅಥವಾ ಚರ್ಚ್ ಫಾದರ್ನ ಕರೆಸಿದ್ರ? ಮುಖ್ಯಮಂತ್ರಿಗಳು ತಮ್ಮ ಮೊಮ್ಮಕ್ಕಳ ನಾಮಕರಣಕ್ಕೆ ಪೂಜಾರನ್ನ ಕರೆಸಿದ್ರ, ಚರ್ಚ್ ಫಾದರ್ನ ಕರೆಸಿದ್ರ, ಮೌಲ್ಯಗಳನ್ನ ಕರೆಸಿದ್ರ? DK Shivakumar ತಮ್ಮ ಮಕ್ಕಳನ್ನ ಕರೆಸಿ ಮಗಳ ಮದುವೆ ಮಾಡಿದ್ರಲ್ಲ, ಮೌಲ್ಯಗಳ ಕರೆಸಿ ಮದುವೆ ಮಾಡಿದ್ರ ತಾವು? ದಯವಿಟ್ಟು ಹೇಳಿ ರೀ. ನಾಡ ಹಬ್ಬ ನಿಜ, ನಾಡು ಯಾರ್ದು? ಕರ್ನಾಟಕ ಜನರ ನಾಡು, ಭಾವೈಕ್ಯತೆಯ ನಾಡು, ಭಾವನೆಯ ನಾಡು. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಮನುಷ್ಯನ ಭಾವನೆಗೆ ಧಕ್ಕೆ ತರಬೇಡಿ ಸರ್, ಭಾವನೆಗೆ ಧಕ್ಕೆ ತರಬೇಡಿ. ಇವತ್ತು ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ, ಅರ್ಜಿ ಹಾಕಿದ್ದಾರೆ, ಇದನ್ನು ತಡೀರಿ ಅಂತೇಳಿ. ನನಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅದಕ್ಕೆ. ಪ್ರತಾಪ್ ಸಿಂಹ ಅವರಿಗೆ ಸಪೋರ್ಟ್ ಮಾಡ್ತೀನಿ ನಾನು. ಯಾವ ಯಾವ ನ್ಯಾಯಾಧೀಶರ ಮುಂದೆ ಈ ಅರ್ಜಿ ಹೋಗುತ್ತೋ, ಈ ಅಪ್ಲಿಕೇಶನ್ ಹೋಗುತ್ತೋ, ಆ ಅಪ್ಲಿಕೇಶನ್ ಹೋಗುವಂಥ ನ್ಯಾಯಾಧೀಶರಿಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ಮನವಿ ಮಾಡ್ಕೋತೀನಿ, ಅವ್ರ ಕಾಲು ಬಿದ್ದು ಕೇಳ್ಕೊತೀನಿ, ದಯವಿಟ್ಟು ಈ ಪ್ರತಾಪ್ ಸಿಂಹ ಅವರ ಅರ್ಜಿಯನ್ನು ಅಗ್ರಿ ಮಾಡ್ಕೊಳ್ಳಿ. ಈ ಒಂದು ಕೆಟ್ಟ ಕೆಲಸಕ್ಕೆ, ಈ ಒಂದು ಭಾವನೆಯನ್ನು ಕಡ್ದು ಹಾಕುವಂಥ ಕೆಲಸಕ್ಕೆ ದಯವಿಟ್ಟು ಸರ್ಕಾರ, ಉಚ್ಚ ನ್ಯಾಯಾಲಯ ಅದಕ್ಕೆ ಅನುಮತಿ ಮಾಡಿಕೊಡಿ ದಯವಿಟ್ಟು. ರಾಜ್ಯ ಸರ್ಕಾರ, ರಾಜ್ಯದಲ್ಲಿ ಏನಾಗ್ತಾಯಿದೆ, ಏನು ಮಾಡ್ತಾಯಿದ್ದೀರಿ ನೀವು? ನಿಜವಾಗ್ಲೂ ಬೇಜಾರಾಗ್ತಾಯಿದೆ. ಭಾವನೆಗಳಿಗೆ ಧಕ್ಕೆ ಕೊಡುವಂಥ ಕೆಲಸ ಮಾಡಬೇಡಿ ದಯವಿಟ್ಟು. ಮಂಗಳೂರಲ್ಲಿ ಯಾವುದೋ ಒಂದು ಸ್ಕೂಲಲ್ಲಿ ಒಂದು ಹೆಣ್ಣು ಮಗಳು, ಹಿಂದೂ ಹೆಣ್ಣು ಮಗಳು ಬಾತ್ರೂಮಲ್ಲಿರುವಂಥ ಆ ವಿಡಿಯೋನ ಒಬ್ಬಳು ಮುಸ್ಲಿಂ ಹೆಣ್ಮಗಳು ವಿಡಿಯೋ ಮಾಡಿ ಅದನ್ನು ಲೀಕ್ ಮಾಡ್ತಾಳೆ. ಅದಕ್ಕೂ ನೀವು ಗೃಹ ಮಂತ್ರಿಗಳು ಹೇಳ್ತಾರೆ ಅದೇನೋ ಚಿಕ್ಕ ಮಕ್ಕಳ ಆಟ ಅಂತ ಹೇಳ್ತಾರೆ. ಧರ್ಮಸ್ಥಳದ ಇಷ್ಟು ದೊಡ್ಡ ಕ್ರೈಮ್ ನಡೀತಾ ಇದೆ, ಅದಕ್ಕೂ ನೀವು ಕೈ ಕಟ್ಕೊಂಡು ಕೂತಿದ್ದೀರಲ್ಲ. ದಯವಿಟ್ಟು ದಯವಿಟ್ಟು ಸಾರ್, ದಯವಿಟ್ಟು ತಾವೆಲ್ಲ ನಾನು ಯಾವುದೇ ಧರ್ಮವನ್ನು ದೂಷಿಸಬೇಡಿ ಅಂತ ಹೇಳ್ತಾ ಇಲ್ಲ, ಯಾವ ಧರ್ಮವನ್ನು ಮಡ್ದು ಕಟ್ಟು ಹಾಕಿ ಅಂತ ಹೇಳ್ತಾ ಇಲ್ಲ, ಯಾವ ಧರ್ಮವನ್ನು ಒಡೆದು ಹಾಕಿ ಅಂತ ಹೇಳ್ತಾ ಇಲ್ಲ ಸಾರ್. ದಯವಿಟ್ಟು ನ್ಯಾಯಕ್ಕೆ ನ್ಯಾಯ ಕೊಡಿ ಸಾರ್, ನ್ಯಾಯ ಕೊಡಿ. ಧರ್ಮಸ್ಥಳದಲ್ಲಿ ಇಷ್ಟು ದೊಡ್ಡ ಪ್ರಕರಣ ಆಯ್ತಲ್ಲ, ಈಗ ಇಷ್ಟು ದೊಡ್ಡ ಪ್ರಕರಣ ಆಯ್ತಲ್ಲ, ಬುರುಡೆ ಗ್ಯಾಂಗ್ ಅವನು ಯಾವನೋ ಒಬ್ಬನು ಬಂದ, ಸಮೀರ್ ಅನ್ನೋನೊಬ್ಬನು ವಿಡಿಯೋ ಮಾಡಿದ್ರ. ದಯವಿಟ್ಟು ಇವತ್ತು ಎಷ್ಟು ಎಲ್ಲ ಖರ್ಚಾಗಿದೆಯಲ್ಲ, ಎಷ್ಟು ಖರ್ಚಾಗಿದೆ, ಈ ಖರ್ಚಕ್ಕೆ 100 ಪಟ್ಟು ಹಿಂದೂಗಳಿಗೆ ಭಾವನೆಗಳಿಗೆ ಧಕ್ಕೆ ಆಗಿದೆ. ಆ ಖರ್ಚನ್ನು ತಾವು ವಸೂಲಿ ಮಾಡಬೇಕು. ತಾವು ಸರ್ಕಾರದಲ್ಲಿದ್ದೀರಾ, ಯಾಕಂದರೆ ಹಿಂದೂ ಸರ್ಕಾರ, ಸಾರಿ, ದಯವಿಟ್ಟು ಹಿಂದೂ ಹಿಂದೂ ಅಂತ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ.
ನನ್ನ ಭಾವನೆಗೆ ಅದು ನೋವಾಗಿದೆ. ತಾವು ಸರ್ಕಾರದಲ್ಲಿ ಇದ್ದೀರಾ, ತಾವು ದಯವಿಟ್ಟು ದಯವಿಟ್ಟು ಈ ಖರ್ಚನ್ನು ಮತ್ತು ಇಷ್ಟು ಜನ ಧರ್ಮಸ್ಥಳದ ಭಕ್ತಾದಿಗಳಿಗೆ ಆಗಿರುವಂಥ ನೋವನ್ನು, ಆ ಭಾವನೆಗೆ ಆಗಿರುವಂಥ ಧಕ್ಕೆಯನ್ನು ತಾವು ಅವ್ರ ಕಡೆಯಿಂದ ವಸೂಲಿ ಮಾಡಬೇಕು, ಅವ್ರ ಕಡೆಯಿಂದ ವಸೂಲಿ ಮಾಡಬೇಕು ದಯವಿಟ್ಟು. ಯಾರು ಈಗ ಈ ಈ ಈ ಹೆಸರನ್ನು ಕೆಡಿಸುವಂಥ ಕೆಲಸ ಮಾಡಿದ್ರಲ್ಲ ಮತ್ತು ಹೆಸರನ್ನು ಕೆಲಸ ಮಾಡಿದ್ರಲ್ಲ ಅವ್ರು ಯಾರೋ ಇದಾರಲ್ಲ ಒಂದು ನಾಲ್ಕೈದು ಜನ ಹೆಸರು, ಮತ್ತು ಇನ್ನೊಂದು ಯಾವುದೋ ಹೆಣ್ಣುಮಗಳು, ಒಂದು ಹೆಣ್ಣುಮಗಳು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅವ್ರ ಕುಟುಂಬದ ಬಗ್ಗೆಯೂ ಒಂಚೂರು ವಿಚಾರಣೆ ಮಾಡಿ ಸರ್, ಅವ್ರ ಕುಟುಂಬದ ಬಗ್ಗೆಯೂ ಒಂಚೂರು ವಿಚಾರ ಮಾಡಿ.